ನೋಡಿ, ಧರ್ಮಸ್ಥಳ ಬುರುಡೆ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ತಾನೆ ಹೋಗ್ತಾನೆ ಇದೆ. ಹಾಗಾದ್ರೆ ಅಲ್ಲಿ ಏನೇನ್ ಆಗ್ತಾ ಇದೆ? ನಿನ್ನೆ ನಡೆದಂತಹ ಸಂದರ್ಭದಲ್ಲಿ ಶೋಧ ಕಾರ್ಯದಲ್ಲಿ ಐದು ತಲೆ ಬುರುಡೆ, ನೂರ ಏಳು ಮೂಳೆಗಳು ಸಿಕ್ಕಿವೆ. ಇವತ್ತು ಕೂಡ ಶೋಧ ಕಾರ್ಯವನ್ನ ಈಗ ಮುಂದುವರಿಸಿದೆ ಎಸ್ ಐ ಟಿ ಅಧಿಕಾರಿಗಳು. ಸದ್ಯ ಏನೇನ್ ಆಗ್ತಾ ಇದೆ ಹಾಗಾದ್ರೆ? ಧರ್ಮಸ್ಥಳದಲ್ಲಿ ಬುರುಡೆ ರಹಸ್ಯ ಭೇದಿಸಲು ಮುಂದಾಗಿದೆ ಎಸ್ ಐ ಟಿ ಅಧಿಕಾರಿಗಳು. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾನೆ ಇದೆ. ಬಹಳ ಪ್ರಮುಖವಾಗಿ ಬಂಗ್ಲೆಗುಡ್ಡದಲ್ಲಿ ರಾಶಿ ರಾಶಿ ಮೂಳೆಗಳು ಪತ್ತೆಯಾಗಿವೆ. ನಿನ್ನೆ ಐದು ಕಡೆ ಐದು ತಲೆಬುರುಡೆ, ನೂರ ಏಳು ಮೂಳೆ ಪತ್ತೆಯಾಗಿದೆ. ನಿನ್ನೆ ಮೂಳೆಗಳನ್ನ ತುಂಬಿಕೊಂಡು ಹೋದ ಎಸ್ ಐ ಟಿ, ಅದರಲ್ಲಿ ಪುರುಷರ ಮೂಳೆಗಳು ಬುರುಡೆ ಅಂತ ಗೊತ್ತಾಗ್ತಾ ಇದೆ. ಬಗದಷ್ಟು ಬಯಲಾಗ್ತಾನೆ ಇದೆ ಬುರುಡೆ ರಹಸ್ಯ. ರೆಬೆಲ್ TV ನಿರಂತರ ಕವರೇಜ್ ಮಾಡ್ತಾ ಇದೆ. ಅಗಿಯೋ ಕಾರ್ಯ ಮತ್ತೆ ಈಗ ಎಸ್ ಐ ಟಿ ಅಧಿಕಾರಿಗಳು ಪ್ರಾರಂಭಿಸಿದ್ದಾರೆ. ನಿನ್ನೆ ಒಂದಿಷ್ಟು ಮೂಳೆಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ. ಐದು ಬುರುಡೆ, ನೂರ ಏಳು ಮೂಳೆ. ಆದ್ರೆ ಈ ಬುರುಡೆ ಯಾರದ್ದು? ಪುರುಷರದ್ದು ಅಂತ ಗೊತ್ತಾಗ್ತಾ ಇದೆ. ಪುರುಷರದ್ದು ಮಹಿಳೆಯರದ್ದು. ಆದ್ರೆ ಆ ಬುರುಡೆ ಅಲ್ಲಿ ಹೇಗ್ ಬಂತು? ಸುಸೈಡ್ ಮಾಡ್ಕೊಂಡಿದ್ರ ಅಥವಾ ಯಾರಾದ್ರೂ ಕೊಲೆ ಮಾಡಿಬಿಟ್ಟು ಅಲ್ಲಿ ತಗೊಂಡ್ ಬಂದು ಹಾಕಿದ್ರ ಎನ್ನುವಂಥದ್ದೇ ಇಲ್ಲಿ ಪ್ರಶ್ನೆ ಆಗಿರುವಂತದ್ದು. ರೆಬೆಲ್ TV ನಿರಂತರ ಕವರೇಜ್ ಅನ್ನ ಮಾಡ್ತಾ ಇದೆ. ಅಲ್ಲೇನೇನ್ ಆಗ್ತಾ ಇದೆ ಬೆಳವಣಿಗೆಯನ್ನ ನಾವು ನಿಮ್ಗೆ ತೋರಿಸ್ತಾನೆ ಹೋಗ್ತಾ ಇದ್ವಿ. ದಿನನಿತ್ಯ ಏನೇನ್ ಅಪ್ಡೇಟ್ಸ್ ಆಗ್ತಾ ಇದೆ ನಾವು ಡೇ ಒನ್ ನಿಂದ ಶುರು ಮಾಡಿದ್ವಿ. ಏನೇನ್ ಆಗ್ತಾ ಇದೆ ಪ್ರತಿಯೊಂದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಸುಖ ಸುಮ್ನೆ ಸುಳ್ಳು ಹೇಳುವಂತದ್ದು ಯಾವುದು ಕೂಡ ಮಾಡಿಲ್ಲ. ಕಣ್ಣಿಗೆ ಏನ್ ಕಾಣಿಸ್ತಾ ಇದೆ ಆ ದೃಶ್ಯವನ್ನ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಇಲ್ಲಿಗ ಮೂಳೆಯನ್ನ ಸಂಗ್ರಹ ಮಾಡ್ತಾ ಇರುವಂತ ದೃಶ್ಯ ಅದು. ಇವತ್ತು ಮತ್ತೆ ಎಸ್ ಐ ಟಿ ಅಧಿಕಾರಿಗಳು ಶೋಧ ಕಾರ್ಯಕ್ಕೆ ಇಳಿದಿದ್ದಾರೆ. ಹಾಗಾದ್ರೆ ಇವತ್ತು ಏನಾದ್ರೂ ಸಿಗ್ಬಹುದಾ ಎನ್ನುವಂತ ಪ್ರಶ್ನೆಯಲ್ಲಿ ಉದ್ಭವ ಆಗ್ತಾ ಇದೆ. ಸೆಕೆಂಡ್ ಇದ್ರ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ ಕೂಡ ಲಭ್ಯವಾಗ್ತಾ ಇದೆ.
ಬ್ರೇಕಿಂಗ್ಸ್ ಇದೆ. ಎಸ್ ನೋಡಿ, ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಇಂದು ಬೆಳ್ತಂಗಡಿಗೆ ಬೆಳ್ತಂಗಡಿ ಕೋರ್ಟ್ ಮುಂದೆ ಹಾಜರಾಗಿದ್ದಾರೆ ಚಿನ್ನಯ್ಯ. ಶಿವಮೊಗ್ಗ ಜೈಲಿನಿಂದ ಬೆಳ್ತಂಗಡಿ ಕೋರ್ಟ್ಗೆ ಚಿನ್ನಯ್ಯ ಹಾಜರಾಗಿದ್ದಾನೆ. ಜಡ್ಜ್ ಮುಂದೆ ಮತ್ತಷ್ಟು ಹೇಳಿಕೆ ನೀಡಲಿದ್ದಾರೆ ಚಿನ್ನಯ್ಯ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಇವತ್ತು ಮತ್ತಷ್ಟು ಸ್ಫೋಟಕ ಹೇಳಿಕೆಗಳನ್ನ ಏನಾದ್ರೂ ಹೇಳ್ತಾನ ಚಿನ್ನಯ್ಯ ಅನ್ನುವಂಥದ್ದೇ ಇಲ್ಲಿ ಕುತೂಹಲ ಇದೆ. ಒಂದು ಕಡೆ ಮತ್ತೊಮ್ಮೆ ಶೋಧ ಕಾರ್ಯ, ಮತ್ತೊಂದು ಕಡೆ ಚಿನ್ನಯ್ಯನ ಬೆಳ್ತಂಗಡಿಗೆ ಕರ್ಕೊಂಡು ಹೋಗಿರುವಂತದ್ದು. ಕೋರ್ಟ್ ಮುಂದೆ ಇವತ್ತು ಪ್ರೊಡ್ಯೂಸ್ ಮಾಡ್ತಾರೆ ಚಿನ್ನಯ್ಯನ, ಇವತ್ತು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ.
ಹ್ಮ್
ಅದೇನೇನ್ ಇವತ್ತು ಸತ್ಯ ಹೊರಗೆ ಬರುತ್ತೋ ನಿಜವಾಗ್ಲೂ ದೇವ್ರಿಗೆ ಗೊತ್ತು.
ಹ್ಮ್
ನಿನ್ನೆ ಆಗಿರುವಂತಹ ಬೆಳವಣಿಗೆ ನೋಡಿದಿರಲ್ಲ ಯಾವ ಮಟ್ಟಕ್ಕೆ ಅಂತಂದ್ರೆ, ನಿಜವಾಗ್ಲೂ ಎಂತಹ ಟ್ವಿಸ್ಟ್ ಅಲ್ವಾ ಇದು ಈ ಕೇಸ್ಗೆ.
ಹ್ಮ್
ದಿಢೀರಾಗಿ ಈ ತರ ಬರ್ತಾರೆ, ಮತ್ತೊಮ್ಮೆ ಶೋಧ ಕಾರ್ಯ ಆರಂಭ ಆಗುತ್ತೆ, ಮತ್ತೊಮ್ಮೆ ಈ ರೀತಿ ಆಗುತ್ತೆ. ಇದೆಲ್ಲ ಒಂದು ಕಡೆ ಆದ್ರೆ ಇಷ್ಟು ದಿನ ಎಷ್ಟು ಒಂದು ಹನ್ನೆರಡರಿಂದ ಹದಿಮೂರು ದಿನ ಬಹುಶಃ ಚಿನ್ನಯ್ಯಗೆ ಕಸ್ಟಡಿಗೆ ತೆಗೆದುಕೊಂಡಿದ್ರು.
ಹ್ಮ್
ಹದಿಮೂರು ದಿನ, ಮೊದಲನೇ ಬಾರಿ ಹತ್ತು ದಿನ ಚಿನ್ನಯ್ಯಗೆ ಕಸ್ಟಡಿಯಲ್ಲಿ ತೆಗೆದುಕೊಂಡಿರ್ತಾರೆ, ಅಂತ್ಯ ಆಗತ್ತೆ.
ಈಗ ಮತ್ತೆ ಕಸ್ಟಡಿ ಅಂತ್ಯವಾಗಿದೆ. ಇವತ್ತು ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ ಹಾಜರಾಗಿದ್ದಾರೆ.
ಮತ್ತೆ ಇವಾಗ ಎರಡನೇ ಬಾರಿ ಏನೋ ಕಸ್ಟಡಿಗೆ ತಗೊಂಡಿರ್ತಾರೆ. ಅದಾದ ನಂತರ ಇವತ್ತು
ಮತ್ತೆ ವಾಪಸ್ ಕಸ್ಟಡಿಗೆ ಪಡೆದುಕೊಳ್ತಾರೆ, ಜುಡಿಷಿಯಲ್ ಕಸ್ಟಡಿಗೆ ಹೋಗ್ತಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಈತ ಸುಳ್ಳು ಹೇಳಿದ್ದಾನೆ, ಬುರುಡೆ ಎಲ್ಲಿಂದೋ ತೆಗೆದು ಅದರ ಬಗ್ಗೆ ಸಾಕ್ಷಿಗಳು ಈತ ಅಂದ್ರೆ ಕೊಟ್ಟಿರುವಂತದ್ದೇ ವಿಠಲ್ ಗೌಡ ಅಲ್ವಾ?
ಅಲ್ಲ, ಹಾಗಾದ್ರೆ ಇನ್ನೂ ಅಂತ್ಯ ಆಗಿಲ್ಲ. ಹ್ಮ್
ಬುರುಡೆ ಎಲ್ಲಿಂದ ಸಿಕ್ತು ಏನು ಎತ್ತ ಅಂತ ಹೇಳ್ಕೊಂಡು ಸರಿಯಾಗಿ ಈತ ಮಾಹಿತಿಯನ್ನ ಹೇಳಲಿಲ್ಲ.
ಹ್ಮ್
ಮತ್ತೆ ಅಲ್ಲಿ ಯಾವ್ಯಾವ ಪ್ಲೇಸ್ ಅಂತ ತೋರ್ಸಲು ಕೂಡ ಈತ ಎಲ್ಲೋ ಒಂದ್ ಕಡೆ ಹಿಂದೇಟ್ ಹಾಕಿದ್ದಾನೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಿನ್ನೆ ಈ ಎಸ್ ಐ ಟಿ ಅಧಿಕಾರಿಗಳು ಹೋದಂತ ಸಂದರ್ಭ ಕೇವಲ ಅರ್ಧ ಗಂಟೆಯಲ್ಲಿ ಮೂಳೆಗಳು ಸಿಕ್ಬಿಟ್ಟಿದ್ದಾವೆ.
ಹ್ಮ್ ಹೌದೌದು ಹೌದು
ನೂರ ಏಳು ಮೂಳೆ, ಐದು ತಲೆ ಬುರುಡೆ ಸಿಕ್ಕಿತ್ತು.
ಹ್ಮ್
ಆದ್ರೆ ಚಿನ್ನಯ್ಯ ಏನ್ ಮಾರ್ಕ್ ಮಾಡಿದ್ನಲ್ಲ ಅಲ್ಲಿ ಏನು ಸಿಕ್ಲಿಲ್ಲ ಆಯ್ತು. ಒಂದ್ ಎರಡು ಪ್ಲೇಸ್ ಅಲ್ಲಿ ಬಿಟ್ರೆ ಮತ್ತೆ ಏನ್ ಸಿಕ್ಲಿಲ್ಲ ಆಯ್ತು. ಪ್ರಶ್ನೆ ಮೂಡ್ತಾ ಇರುವಂತದ್ದು ಪದೇ ಪದೇ ಅದೇ.
ಹ್ಮ್
ಈಗ ವಿಠಲ್ ಗೌಡ ಅವರು ಬುರುಡೆ ಕೊಟ್ಟಿದ್ರು, ಎಲ್ಲಿಂದ ತಂದೆ ಅಂತ ಹೇಳ್ಕೊಂಡು ಮಾಹಿತಿಯನ್ನ ಕೊಟ್ಟೆ ಕೊಟ್ಟಿರ್ತಾರೆ. ಬಂಗ್ಲೆ ಗುಡ್ಡದಲ್ಲಿ ಈ ಪ್ರದೇಶದಲ್ಲಿ ನೀನು ಎಸ್ ಐ ಟಿ ಅಧಿಕಾರಿಗಳಿಗೆ ತೋರ್ಸು, ಅಲ್ಲಿ ಬುರುಡೆ ಸಿಗ್ಬೋದು ಅಂತ ಹೇಳೇ ಇರ್ತಾರೆ.
ಹ್ಮ್
ಆದ್ರೆ ಎಲ್ಲೋ ಒಂದ್ ಕಡೆ ಇದಕ್ಕೆ ಹಿಂದೇಟ್ ಹಾಕಿದ್ನ ಚಿನ್ನಯ್ಯ, ತೋರ್ಸುವಲ್ಲಿ ಎಲ್ಲೋ ಒಂದ್ ಕಡೆ ಹಿಂದೇಟ್ ಹಾಕಿದ್ನ.
ಹ್ಮ್
ಹಾಗಾದ್ರೆ ಹಿಂದೇಟ್ ಹಾಕೋ ಕಾರಣ ಏನು?
ಹ್ಮ್
ಈಗ ಚಿನ್ನಯ್ಯ ಒಂದು ಒಂದಿಷ್ಟು ಹನ್ನೊಂದು ಹದ್ಮೂರೆಲ್ಲ ತೋರ್ಸ್ಕೊಂಡು ಹೋಗಿದ್ನಲ್ಲ, ಒಂದರಿಂದ ಹಿಡಿದು ಹದ್ಮೂರು ಹನ್ನೊಂದು ಹದಿನೈದು ಅನ್ಕೊಂಡು, ಸೊ ಅಷ್ಟು ಬಗ್ದಷ್ಟು ಕೂಡ ಬಯಲಾಗತ್ತೆ.
ಹೌದೌದು ಇಪ್ಪತ್ತು ದಿನ ಇಪ್ಪತ್ತು ಇಪ್ಪತ್ತೈದು ದಿನ ಸರ್ಕಸ್ ಮಾಡಿದ್ದಾರೆ.
ಇಲ್ಲ ಹತ್ತು ಹೋಗ್ದಿದ್ದೀನಿ, ಇಲ್ಲ ಇಪ್ಪತ್ತು ಹೋಗ್ದಿದ್ದೀನಿ ಹಣಗಳನ್ನ ಅಂತ ಹೇಳಿದ್ನಲ್ಲ, ಅಲ್ಲೇನು ಸಿಕ್ಲಿಲ್ಲ.
ಹ್ಮ್
ಆದ್ರೆ ನಿನ್ನೆ ವಿಠಲ್ ಗೌಡ್ರು ತೋರ್ಸಂತ ಸಂದರ್ಭದಲ್ಲಿ ಐದು ಸಿಕ್ಕೇ ಬಿಡ್ತಲ್ವಾ, ಆ ಪ್ಲೇಸ್ ಯಾಕೆ ಚಿನ್ನಯ್ಯ ತೋರ್ಸ್ಲಿಲ್ಲ ಅಂತ ಪ್ರಶ್ನೆ ಮೂಡ್ತಾ ಇರುವಂತದ್ದು ಎಸ್ ಐ ಟಿ ಅಧಿಕಾರಿಗಳ ಮುಂದೆ.
ಹ್ಮ್
ಅದನ್ ಯಾಕೆ ತೋರ್ಸ್ಲಿಲ್ಲ? ಹಾಗಾದ್ರೆ ಚಿನ್ನಯ್ಯ ಏನಾದ್ರೂ ಉಲ್ಟಾ ಹೊಡೆದ್ನಾ ಅಂತ ವಿಠಲ್ ಗೌಡ ಇರ್ಬೋದು ಅಥವಾ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಟೀಮ್ ಇರ್ಬೋದು, ಗಿರೀಶ್ ಮಟ್ಟಣ್ಣವರ್ ಅವರು, ಇವ್ರು ಹೇಳೋದು ಚಿನ್ನಯ್ಯನೇ ಉಲ್ಟಾ ಹೊಡೆದ್ ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಕಮೆಂಟ್ಗಳು ನೋಡ್ತಾ ಹೋದ್ರೆ ಚಿನ್ನಯ್ಯನಿಗೆ ಪೇಮೆಂಟ್ ಆಗಿದೆ, ಉಲ್ಟಾ ಹೊಡೆದ್ ಬಿಟ್ಟಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅದು ಸ್ವಾಭಾವಿಕ ಬರೋದು, ಆರೋಪ ಪ್ರತ್ಯಾರೋಪಗಳು ಸ್ವಾಭಾವಿಕ.
ಹ್ಮ್ ಹೌದು
ಆದ್ರೆ ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಸಂದರ್ಭದಲ್ಲಿ ವಿಠಲ್ ಗೌಡ ಅವರು ಬಾಯ್ ಬಿಟ್ಟಿದ್ರು, ನಾನು ಈ ಪ್ರದೇಶದಿಂದಾನೇ, ಬಂಗ್ಲೆ ಗುಡ್ಡದ ಈ ಸ್ಪಾಟ್ ನಿಂದಾನೇ ನಾನು ಬುರುಡೆಯನ್ನ ತಂದಿದ್ದೀನಿ ಅಂತ ಹೇಳಿದ್ರು.
ಹ್ಮ್
ಆ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಸ್ಪಾಟ್ ಮಹಾಜರಿಗೆ ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಶಾಕ್ ಆಗ್ಬಿಟ್ಟಿದೆ. ಶಾಕ್ ಆಗ್ಬಿಟ್ಟಿದೆ ಕಾರಣ ಅಲ್ಲಿ ಸಾಕಷ್ಟು ತಲೆ ಬುರುಡೆ ಮತ್ತೆ ಅಸ್ಥಿ ಪಂಜರದ ಮೂಳೆಗಳು ಕೂಡ ಬಿತ್ಕೊಂಡಿದೆ.
ಹ್ಮ್
ಹಾಗಾದ್ರೆ ಇದು ಯಾರದ್ದು ಏನು ಎತ್ತ ಅಂತ ನೋಡ್ತಾ ಹೋದಂತ ಸಂದರ್ಭದಲ್ಲಿ, ಓ ಹೀಗೆಲ್ಲ ಇದೆಯಾ, ಹಾಗಾದ್ರೆ ಯಾರೋ ತೆಗೆದುಕೊಂಡು ಬಂದು ಹಾಕಿದ್ರಾ ಅಥವಾ ಇಲ್ಲೇ ಸೂಸೈಡ್ ಮಾಡ್ಕೊಂಡಿದ್ರಾ?
ಹ್ಮ್
ಈಗ ಮತ್ತೊಂದಿಷ್ಟು ಆ ಸುದ್ದಿ ಹಬ್ತಾ ಇರುವಂತದ್ದು ಸುಸೈಡ್ ಪಾಯಿಂಟ್ ಅಂತ.
ಹೌದು
ಸುಸೈಡ್ ಪಾಯಿಂಟ್ ಅಂತ ಹೇಳಿದ್ರೆ ಅದಕ್ಕೊಂದಿಷ್ಟು ಬೇಲಿ ಹಾಕಿ ವ್ಯವಸ್ಥೆ ಮಾಡ್ಬೇಕಲ್ಲ, ಏನಾದ್ರೂ ಒಂದು ವ್ಯವಸ್ಥೆ ಮಾಡ್ಬೇಕಲ್ಲ ಅವರು.
ಹ್ಮ್ ಹೌದು ಹೌದು
ಈಗ ಹಾಗೆ ಬಿಟ್ಬಿಡ್ತಾರೆ ಹಾಗಾದ್ರೆ ಸೂಸೈಡ್ ಪಾಯಿಂಟ್ ಅಂತ ಹೇಳ್ಕೊಂಡು ಗೊತ್ತಿದ್ದು ಹಾಗಾದ್ರೆ ಸುಮ್ಮನೆ ಹಾಕೊಂಡ್ಬಿಟ್ರ? ಅಷ್ಟು ಹಣ ಇರುವಂತ ಸಂದರ್ಭದಲ್ಲಿ ವಾಸನೆಗಳು ಕೂಡ ಬಂದಿಲ್ವಾ ಹಾಗಾದ್ರೆ? ಇದು ಪ್ರಶ್ನೆ ಮೂಡ್ತಾ ಇರುವಂತದ್ದು. ಸದ್ಯ ಈಗ ಬೆಳ್ತಂಗಡಿ ನ್ಯಾಯಾಲಯದ ಮುಂದೆ ಈತನನ್ನ ಹಾಜರುಪಡಿಸಲಾಗಿದೆ. ಯಾರನ್ನ? ಚಿನ್ನಯ್ಯನ.
ಚಿನ್ನ ಹ್ಮ್
ಚಿನ್ನಯ್ಯನ ಹಾಜರುಪಡಿಸಿದ್ದಾರೆ. ಚಿನ್ನಯ್ಯನಿ ಮತ್ತೆ ಜುಡಿಷಿಯಲ್ ಕಸ್ಟಡಿ ಕಂಟಿನ್ಯೂಟಿ ಆಗತ್ತೆ.
ಹ್ಮ್
ಯಾಕಂತ ಹೇಳಿದ್ರೆ ಮತ್ತೆ ಈತ ಫಸ್ಟು ದೂರ್ದಾರನಾಗಿ ಬಂದಿದ್ದಾನೆ, ದೂರುದಾರನಾಗಿ, ಅದಾದ ನಂತರ ಆ ಆರೋಪಿ ಆಗಿದ್ದಾನೆ, ಈಗ ಸಾಕ್ಷ್ಯದಾರನೂ ಆಗಿದ್ದಾನೆ, ಆರೋಪಿನೂ ಆಗಿದ್ದಾನೆ. ಈತನನ್ನ ಹೊರಗಡೆ ಬಿಟ್ರೆ ಮತ್ತೇನಾದ್ರೂ ಸಮಸ್ಯೆ ಆಗ್ಬಹುದು, ಮತ್ತೆ ಅವ್ರ ಟೀಮ್ ಜೊತೆ ಹೋಗಿ ಏನಾದ್ರೂ ಹೇಳ್ಬೋದು, ಮತ್ತೊಂದು ಆಗ್ಬೋದು.
ಹಾಗಾದ್ರೆ ಇನ್ನೂ ಏನಾದ್ರೂ ವಿಚಾರಣೆ ಮಾಡುವಂತ ಸಾಧ್ಯತೆ ಇದೆಯಾ ಅಂತನಾ?
ಅಲ್ಲ, ಕಸ್ಟಡಿಯಲ್ಲಿ ಇರ್ತಾರೆ, ಜುಡಿಷಿಯಲ್ ಕಸ್ಟಡಿ ಕಂಟಿನ್ಯೂ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಆ ಹಿನ್ನೆಲೆಯಲ್ಲಿ ಆಬ್ವಿಯಸ್ಲಿ ಬಿಟ್ರು ಬಿಡ್ಬೋದು, ಕಸ್ಟಡಿಯಲ್ಲೂ ಇಟ್ಟರು ಇಡಬಹುದು, ಹೇಳೋಕ್ಕಾಗಲ್ಲ.
ಹ್ಮ್ ಇಡ್ಬೋದು. ಹ್ಮ್ ಹೇಳಕ್ಕಾಗಲ್ಲ.
ಆದ್ರೆ ಆಲ್ಮೋಸ್ಟ್ ನನ್ನ ಅನಿಸಿಕೆ ಪ್ರಕಾರ ಮತ್ತೆ ಈತನ ಕಸ್ಟಡಿ ಮುಂದುವರ್ಕೊಂಡು ಹೋಗುತ್ತೆ.
ಎಸ್ ಇದೀಗ ಮತ್ತೊಂದು ಬ್ರೇಕಿಂಗ್ಸ್ ಲಭ್ಯ ಆಗ್ತಾ ಇದೆ.
ಎಸ್.
Dharmasthala ಬಂಗ್ಲೆಗುಡ್ಡದಲ್ಲಿ ಶೋಧಕ್ಕೆ ರೋಚಕ ತಿರುವು ಸಿಗ್ತಾ ಇದೆ. ನಿಮ್ಮ ರೆಬೆಲ್ ಟಿವಿಯಲ್ಲಿ ಬಂಗ್ಲೆಗುಡ್ಡ ಆಪರೇಷನ್ ನ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ನಿನ್ನೆ ಶೋಧದ ವೇಳೆ ಅಸ್ಥಿ ಪಂಜರ ಸೇರಿ ಕೆಲವು ವಸ್ತುಗಳು ಪತ್ತೆಯಾಗಿದೆ. ಅಸ್ಥಿ ಪಂಜರ ಪಕ್ಕದಲ್ಲೇ ಹಿರಿಯ ನಾಗರಿಕರ ಕಾರ್ಡ್ ಕೂಡ ಪತ್ತೆಯಾಗಿದೆ. ಎಸ್ಐಟಿ ಶೋಧ ವೇಳೆ ಮರದಲ್ಲಿ ಎರಡು ಹಗ್ಗ, ಒಂದು ಸೀರೆ ಕೂಡ ಪತ್ತೆಯಾಗಿದೆ. ಹಗ್ಗ ಸಿಕ್ಕಿದ ಮರ ಕೆಳಗೆ ಇದೇ ಭಾಗದಲ್ಲಿ ಸಿಕ್ಕಿರುವಂತಹ ಅಸ್ಥಿ ಪಂಜರ. ಭೂಮಿ ಮೇಲ್ಭಾಗದಲ್ಲೇ ಸಿಕ್ಕಿರೋ ಬುರುಡೆಗಳು, ಮೂಳೆಗಳು, ಮಹಜರು ವೇಳೆ ಸಿಕ್ಕ ವಸ್ತುಗಳನ್ನ ಸೀಲ್ ಮಾಡಿದ್ದಾರೆ ಎಸ್ಐಟಿ ಅವರು. ನೋಡಿ ಏನೆಲ್ಲಾ ಸಿಕ್ಕಿದೆ ನಿನ್ನೆ. ಎರಡು ಹಗ್ಗ, ಒಂದು ಸೀರೆ, ಅದರ ಜೊತೆಗೆ ಹಿರಿಯರ ಒಂದು ಕಾರ್ಡ್ ಅಂತೆ. ಅಂದ್ರೆ ಯಾಕೆ ಹಿರಿಯರು ಅಂತ ಯಾಕೆ ಬಂತು ಇಲ್ಲಿ ಅಂತ ಗೊತ್ತಾಗ್ತಾ ಇಲ್ಲ.
ಅದೇ I D card ಸಿಕ್ಕಿದೆ ಅಂತ ಗೊತ್ತಾಗ್ತಾ ಇದೆ.
ಹ್ಮ್
ಸೊ ಹಾಗಾದ್ರೆ ಅದು ಅಪರಿಚಿತ ಶವ ಹೇಗಾಗತ್ತೆ ಅಂತ ಪ್ರಶ್ನೆ ಮೂಡ್ತಾ ಇರುವಂತದ್ದು.
ಅದೇ ಮತ್ತೆ ಹಿರಿಯರು. ಎಸ್
ಅಪರಿಚಿತ ಶವ ಹೇಗಾಗತ್ತೆ ಅಂತ, ಆತ ಸೂಸೈಡ್ ಮಾಡ್ಕೊಂಡು ಹೋಗಿರ್ಬೋದು, ಉಳ್ದದ್ದು ಯಾರ ಕತೆ ಹಾಗಾದ್ರೆ?
ಹ್ಮ್ ಹ್ಮ್
ಈಗ ನಾರ್ಮಲಿ ಈಗ ಪೊಲ ಅಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು ಇಷ್ಟೇ. ಮೊನ್ನೆ ಒಬ್ರು ಪ್ರಶ್ನೆ ಮಾಡ್ತಿದ್ರು, ಶರಾವತಿ ಲಾಡ್ಜ್ ಅಲ್ಲಿ ಒಬ್ರು ಹೆಂಗಸು ಕೊಲೆಯಾಗಿ ಮರ್ಡರ್ ಆಗಿ ಹೋಗ್ಬಿಟ್ಟಿದ್ರು. ಆದ್ರೆ ಅದು ತನಿಖೆ ಯು ಡಿ ಆರ್ ಅಂತ ದಾಖಲೆ ಮಾಡ್ಕೊಂಡಿದ್ರು. ಆದ್ರೆ ಬೆಳಿಗ್ಗೆ ಮರ್ಡರ್ ಆದ ನೋಡ್ದಂತ ತಕ್ಷಣದಲ್ಲಿ ಸಾಯಂಕಾಲ ಅವ್ರನ್ನ ಸ್ಮ್ಯಾಶ್ ಮಾಡ್ಬಿಡ್ತಾರೆ, ಸುಟ್ಟು ಬಿಡ್ತಾರೆ ಅಂತ ಆರೋಪ ಮಾಡ್ತಾ ಇದ್ರು.
ಹ್ಮ್
ಆಕ್ಚುಲಿ ಕೊಲೆ ಅಥವಾ ಈ ತರ ಅಪರಿಚಿತ ಶವನೋ ಏನೇ ಆದ್ರೂ ಕೂಡ ಅದನ್ನ ಸುಡೋಕ್ ಹೋಗಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಅದು ಪ್ರಾಬ್ಲಮ್, ಅದು ಕಾನೂನು ಪ್ರಕಾರನೇ ಇಲ್ಲ, ಅದನ್ನ ಹೂಳ್ತಾರೆ.
ಹ್ಮ್
ಈಗ ಈ ಪ್ರಕರಣ ಇಷ್ಟು ವರ್ಷದ ನಂತರ ಬೆಳಕಿಗೆ ಬಂತಲ್ಲ, ಈಗ ಯಾರ್ದೋ ಅವ್ರ ಫ್ಯಾಮಿಲಿಯವ್ರು ಬಂದ್ಕೊಂಡು ಅದು ನನಗೆ ಬೇಕು ಬುರುಡೆದು, ಇದು ನಾವು ನಮ್ಮ ಧಾರ್ಮಿಕ ಸಂಪ್ರದಾಯ ಪ್ರಕಾರವಾಗಿ ಅದನ್ನ ನಾವು ಆ ವಿಧಿವಿಧಾನ ನೆರವೇರಿಸ್ತೀವಿ ಬೇಕಂತ ಎಲ್ಲಿಂದ ಕೊಡ್ತಾರೆ?
ಹೌದು. ಹ್ಮ್ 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 ಹೌದು.
ಸೊ ಆ ನಿಟ್ಟಿನಲ್ಲಿ ಸುಡೋಕ್ ಯಾರು ಹೋಗಲ್ಲ, ಅದ್ರಲ್ಲಿ ಸುಟ್ಟಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ ಪೊಲೀಸರು.
ಹ್ಮ್ ಹ್ಮ್
ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ರ, ಹಾಗಾದ್ರೆ ಇಷ್ಟು ಹೆಣಗಳ ರಾಶಿ ಬಿದ್ರು ಕೂಡ ಇವರಿಗೆ ಒಂದು ಚೂರು ಗೊತ್ತಾಗ್ಲೇ ಇಲ್ವಾ ಹಾಗಾದ್ರೆ ಎನ್ನುವಂತ ಪ್ರಶ್ನೆ ಇಲ್ಲಿ ಉದ್ಭವ ಆಗ್ತಾ ಇರುವಂತದ್ದು.
ಅಲ್ಲ, ಇವಾಗ ಎರಡು ಎರಡು ಹಗ್ಗ ಬೇರೆ ಸಿಕ್ಕಿದೆ ಅಂತ ಇವಾಗ ಇಲ್ಲಿ ಗೊತ್ತಾಗ್ತಿರೋಂತ ಮಾಹಿತಿ.
ಹ್ಮ್
ಇಲ್ಲಿ ಹಗ್ಗ ಹೇಗ್ ಬಂತು ಅಂತ ಅಂದ್ರೆ ಇಲ್ಲಿ ಏನ್ ಹೊರನೋಟಕ್ಕೆ ನಾವು ಗೆಸ್ ಮಾಡಬಹುದಾ, ಇದು ಸೂಸೈಡ್, ಇದು ಆತ್ಮಹತ್ಯೆನೆ ಅಂತ ಏನಾದ್ರೂ ಇಲ್ಲಿ ಗೆಸ್ ಮಾಡಬಹುದಾ ಅಂತ.
ಹ್ಮ್
ಎರಡು ಹಗ್ಗಗಳು ಸಿಕ್ಕಿದೆ ಅಂತ ನೋಡಿ, ಸೀರೆ ಸಿಕ್ಕಿದೆ ಅಥವಾ ಬೇರೆ ಏನೋ I D card ಇದೆಲ್ಲ ಸಿಗ್ತಾ ಇತ್ತು.
hmm
ಆದ್ರೆ ಇವಾಗ ಹಗ್ಗ ಸಿಕ್ಕಿ, ಹಗ್ಗದಲ್ಲಿ ಏನು ಬಹುಶಃ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೇನೆ ಯೂಸ್ ಮಾಡಿರಬಹುದು, ಗೊತ್ತಿಲ್ಲ ಇನ್ನ.
ಹ್ಮ್ ಹ್ಮ್
ಅದ್ರಲ್ಲೂ ಕೂಡ ಅಥವಾ ಅವ್ರನ್ನ ಕೊಲೆ ಮಾಡಿ ಅದಾದ್ಮೇಲೆ ಎಲ್ಲ ಆತ್ಮಹತ್ಯೆ ಮಾಡಿರೋ ರೀತಿ ಏನಾದ್ರೂ ಬಿಂಬಿಸ್ತಾ ಇದಾರಾ ಅಂತ.
ಅಲ್ಲ, ಹಾಗೆ ನಾವು ತುಂಬಾ ಪ್ರಕರಣಗಳನ್ನು ನಾವು ನಾರ್ಮಲಿ ನೋಡಿದ್ವಿ.
ಹ್ಮ್
ಯಾವುದೇ ರೀತಿಯಾಗಿದೆ ಅಂತ ಹೇಳಿದ್ರೆ ನಾರ್ಮಲ್ ಅಲ್ಲೇ ಯಾವ್ದು ಮನೆಯಲ್ಲೆಲ್ಲ ಹೊಡೆದ್ಬಿಟ್ಟು ಕೊಂದಾಕಿ ಆಮೇಲೆ ನೇಣಾಕಿ ಎಲ್ಲ ಹೋಗಿದ್ದು ಪ್ರಕರಣಗಳು ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ಕೂಡ ತನಿಖೆ ನಂತರ ಗೊತ್ತಾಗುತ್ತೆ. ಆದ್ರೆ ಎಸ್ ಐ ಟಿ ಅಧಿಕಾರಿಗಳಿಗೆ ದೊಡ್ಡ ಸವಾಲಿದು. ಯಾಕಂತ ಹೇಳಿದ್ರೆ ಈಗ ಎಲ್ಲೋ ಒಂದ್ ಕಡೆ ಕೊಲೆ ಮಾಡಿ ಹೋದಂತ ಸಂದರ್ಭದಲ್ಲಿ ಅದು ಕೊಲೆ ಅಂತ ಗೊತ್ತಾಗುತ್ತೆ, ಆರೋಪಿಗಳನ್ನು ಹಿಡಿಯೋಕೆ ಈಸಿ ಆಗುತ್ತೆ. ಇದು ಎಷ್ಟೋ ವರ್ಷದ ನಂತರ ಅದು ಕೂಡ ಆ, ಮೇಲ್ಭಾಗದಲ್ಲಿ ಸಿಕ್ಕಿರುವಂತದ್ದು, ಭೂಮಿಯ ಮೇಲ್ಭಾಗದಲ್ಲಿ.
ಹ್ಮ್
ಆ ಸಂದರ್ಭದಲ್ಲಿ ಮೂಳೆಗಳು ಬಿಸಿಲು.
ಹ್ಮ್.